ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕಥೆಯ 53ನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ 54ನೇ ಅಧ್ಯಾಯವನ್ನು ಶುರು ಮಾಡೋಣ. ತನ್ನ ಬಗ್ಗೆ ಎಲ್ಲಿ ಗೊತ್ತಾಗ್ಬಿಡುತ್ತೆ ಅಂತ ಮಣಿಕರ್ಣಿಕಾ ಹೆದರಿದ್ಲು. ಕಾಫಿ ಶಾಪ್ ವೇಟರ್ ಮಾಡಿದ ಎಡವಟ್ಟು ಕೆಲಸದಿಂದ ತಾನು ಸಿಕ್ಕಿ ಬೀಳುವುದು ಪಕ್ಕ. ಇವತ್ತ್ಯಾಕೋ ಎಲ್ಲ ನನ್ನ ವಿರುದ್ಧವಾಗಿಯೇ ನಡೀತಾ ಇದ್ದಾವೆ ಅಂತ ಕೋಪಿಸ್ಕೊಂಡ್ಲು ಮಣಿಕರ್ಣಿಕಾ. ತಾನು ಹಣ ಚೆಲ್ಲಿ ಸಾಕುತ್ತಿದ್ದ ರೌಡಿ ಪಟಾಲಂ ಹುಡುಗರಿಗೆ ಕಾಫಿ ಶಾಪ್ ಏರಿಯಾದಿಂದ ಹೊರಟ ಸಂತೋಷ್ ಗಾಡಿ ನಂಬರನ್ನು ಮ್ಯಾನೇಜರ್ CCTVಯಿಂದ ಪಡೆದು ಹುಡುಗರಿಗೆ ಸಂದೇಶ ಕಳಿಸಿದ್ಲು. ಸ್ವಿಗ್ಗಿ ಡೆಲಿವರಿ ಬಾಯ್ ಅಡ್ರೆಸ್ಸಲ್ಲಿ ಇರುವವನನ್ನು ಫಾಲೋ ಮಾಡಿ, ಅವನು ಸಿಕ್ಕಾಗ ಹೊಡೆದು ಇಲ್ಲ ಸಾಯಿಸಾದರೂ ಸರಿನೇ, ಕಾಫಿ ಶಾಪಲ್ಲಿ ರೆಕಾರ್ಡ್ ಮಾಡಿರೋ ಕ್ಯಾಮ್ರಾ ಜೊತೆಗೆ ನನ್ನ ಪರ್ಸ್ ಎರಡನ್ನು ಕಿತ್ಕೊಂಡು ಬನ್ನಿ ಎಂದು ಆರ್ಡರ್ ಮಾಡಿದ್ದಳು ಮಣಿಕರ್ಣಿಕಾ. ಆಯಿತು ಮೇಡಮ್, ನೀವು ಹೇಳಿದ ಕೆಲಸ ಆಯಿತು ಅಂತ ತಿಳ್ಕೊಳ್ಳಿ, ಅವನನ್ನು ಬಿಡೋ ಮಾತೇ ಇಲ್ಲ ಎಂದು ಹೇಳಿ ಕಾಲ್ ಕಟ್ ಮಾಡಿ ತನ್ನ ಹುಡುಗರನ್ನು ಹೊರಡಿಸಿಕೊಂಡು ಗಾಡಿ ಹತ್ತಿ ಹೊರಟರು ಆ ರೌಡಿಗಳು. ಒಂದು ಸಿಗ್ನಲ್ನಲ್ಲಿ ಸಂತೋಷ್ನನ್ನು ನೋಡಿದ ರೌಡಿಗಳು ಅವನನ್ನೇ ಫಾಲೋ ಮಾಡಿಕೊಂಡು ಹೋದರು. ಸಂತೋಷನಿಗೆ ಯಾರೋ ನನ್ನ ಫಾಲೋ ಮಾಡ್ತಾ ಇದ್ದಾರೆ ಅನ್ನೋ ಅನುಮಾನ ಬಂದು ಹಿಂದಿರುಗಿ ನೋಡಿದಾಗ ರೌಡಿಗಳು ಅವನ ಹಿಂದೆಯೇ ಜೀಪಲ್ಲಿ ಬರ್ತಾ ಇರೋದನ್ನು ಕಂಡು ಹೆದರಿಕೆ ಶುರುವಾಗಿತ್ತು. ಅಂದರೆ ಕಾಫಿ ಶಾಪ್ ಹುಡುಗ ಎಲ್ಲ ಬಾಯ್ಬಿಟ್ಟಿದ್ದಾನೆ, ಇನ್ನು ಇವರ ಕೈಗೆ ಸಿಕ್ಕರೆ ನನ್ನ ಕತೆ ಅಷ್ಟೇ ಎಂದು ಹೆದರಿದವನು ಅವರ ಕಣ್ಣು ತಪ್ಪಿಸಿ ಹೋಗುವ ಸಲುವಾಗಿ ಗಾಡಿಯನ್ನು ಫಾಸ್ಟಾಗಿ ಓಡಿಸೋದಕ್ಕೆ ಶುರು ಮಾಡಿದ್ದ ಸಂತೋಷ್. ಸಂತೋಷ್ ಎಷ್ಟು ಫಾಸ್ಟಾಗಿ ಬೈಕ್ ಓಡಿಸಿದ್ರೂ ಅವನನ್ನು ಬೆಂಬಿಡಿದ ಭೂತದ ಹಾಗೆ ಹಿಂಬಾಲಿಸಿದ್ರು ಆ ರೌಡಿಗಳು. ಸಂತೋಷ್ ಗಾಬರಿಯಲ್ಲಿ ಹಿಂದೆ ತಿರುಗಿ ನೋಡುವ ಭರದಲ್ಲಿ ಎದುರಿಗೆ ಬರುತ್ತಿದ್ದ ಲಾರಿಗೆ ಗುದ್ದಿ ಬೈಕ್ ಸಮೇತ ಎಗರಿ ಬಿದ್ದನು. ತಲೆಗೆ ಪೆಟ್ಟ ಬಿದ್ದು ರಸ್ತೆಯ ತುಂಬೆಲ್ಲ ರಕ್ತ ಚಿಮ್ಮಿತ್ತು. ಕ್ಷಣ ಮಾತ್ರದಲ್ಲಿ ಜನಗಳು ಸಂತೋಷನನ್ನ ಸುತ್ತುವರೆದಿದ್ರು. ಹತ್ತಿರಕ್ಕೆ ಬಂದ ರೌಡಿಗಳು ಮುಖ ಮುಖ ನೋಡಿಕೊಂಡು, ಏನ್ರೋ ಮಾಡೋದು ಇವಾಗ, ನಾವು ಎದುರಿಸಿ ಬೆದರಿಸಿ ಪರ್ಸ್ ಕಿತ್ಕೊಂಡು ಹೋಗೋಣ ಅಂತ ಬಂದರೆ ಹೀಗಾಗೋಯ್ತಲ್ಲ ಎಂದು ತಮ್ಮ ತಮ್ಮಲ್ಲೇ ಮಾತನಾಡಿಕೊಂಡ್ರು. ಇರು, ಮೇಡಮ್ಗೆ ಒಂದು ಫೋನ್ ಮಾಡಿ ಹೀಗಾಯಿತು ಅಂತ ಹೇಳ್ತೀನಿ, ಏನು ಹೇಳ್ತಾರೆ ಅದನ್ನೇ ಮಾಡೋಣ ಎಂದು ಮಣಿಕರ್ಣಿಕಾಳಿಗೆ ಫೋನ್ ಮಾಡಿದರು.
ಮಣಿಕರ್ಣಿಕಾ ರೌಡಿಯಿಂದ ಫೋನ್ ಬರ್ತಾ ಇದ್ದ ಹಾಗೆ ಗಾಬರಿನಲ್ಲೇ ಫೋನ್ ರಿಸೀವ್ ಮಾಡಿದವಳು, ಹೇಳ್ರೋ ಏನಾಯಿತು, ಅವನು ಸಿಕ್ಕದ್ನಾ, ಕ್ಯಾಮ್ರಾ ಮತ್ತು ಪರ್ಸ್ ಸಿಕ್ತಾ ಎಂದಳು ಒಂದೇ ಉಸಿರಲ್ಲಿ. ಮೇಡಮ್, ನಾವು ಅವನನ್ನು ಫಾಲೋ ಮಾಡಿಕೊಂಡೇ ಬಂದ್ವಿ, ಆದರೆ ಅವನು ನಮಗೆ ಭಯಪಟ್ಟು ತಪ್ಪಿಸ್ಕೊಂಡು ಹೋಗೋ ಭರದಲ್ಲಿ ಆಕ್ಸಿಡೆಂಟ್ ಮಾಡ್ಕೊಂಡಿದ್ದಾನೆ. ಲಾರಿ ಗುದ್ದಿರೋ ಫೋರ್ಸ್ ನೋಡಿದ್ರೆ ಜೀವ ಇದೆಯಾ ಇಲ್ವೋ ಗೊತ್ತಿಲ್ಲ ಅಂತ ರೌಡಿ ಹೇಳಿದ್ದ. ಇದನ್ನು ಹೇಳೋಕೆ ಫೋನ್ ಮಾಡಿದ್ರಾ? ಜೀವ ಯಾರಿಗೆ ಬೇಕು, ಹೋದರೆ ಹೋಗಲಿ, ನನಗೆ ಬೇಕಾಗಿರೋದು ಕ್ಯಾಮ್ರಾ ಮತ್ತು ಪರ್ಸ್. ಹೋಗಿ ಅವನಿಗೆ ಸಹಾಯ ಮಾಡೋ ಥರ ಮಾಡಿ ಕ್ಯಾಮ್ರಾ ಮತ್ತು ಪರ್ಸ್ ತಗೊಂಡು ಬಂದುಬಿಡಿ ಎಂದು ಅವರಿಗೆ ಹೇಳಿ ಫೋನ್ ಕಟ್ ಮಾಡಿದ್ದಳು ಮಣಿಕರ್ಣಿಕಾ. ಸರಿ ಬನ್ರೋ, ಅವನು ಬದುಕಿದಾನೋ ಸತ್ತಿದಾನೋ ನೋಡೋಣ, ಬದುಕಿದ್ರೆ ಆಸ್ಪತ್ರೆಗೆ ತಗೊಂಡು ಹೋಗಿ ಬಿಸಾಕಿ ನಮಗೆ ಬೇಕಾಗಿದ್ದನ್ನು ತಗೊಂಡು ಹೋಗ್ತಾ ಇರೋಣ ಎಂದು ಹೇಳಿ ಹುಡುಗರನ್ನು ಕರೆದುಕೊಂಡು ಜೀಪಿನಿಂದ ಇಳಿದು ಸಂತೋಷ್ ಬಿದ್ದ ಜಾಗಕ್ಕೆ ಹೋಗಬೇಕು ಅನ್ನೋ ಅಷ್ಟರಲ್ಲಿ ಸಂತೋಷ್ ಬಿದ್ದಿದ್ದ ರಸ್ತೆಯಲ್ಲೇ ಇದ್ದ ಕಾರ್ನಿಂದ ಗಾಬರಿಯಲ್ಲಿ ಇಳಿದಿದ್ರು ಭವಿಷ್ ಮತ್ತು ಅಂಶಿಕಾ. ಮೊದಲೇ ಜನ ಸೇರಿದ್ದರಿಂದ ರೌಡಿಗಳು ಜನ ಸರಿಸಿ ಮುಂದೆ ಬರೋ ಅಷ್ಟರಲ್ಲಿ ಭವಿಷ್ ಮತ್ತು ಅಂಶಿಕಾ ಜನರ ಸಹಾಯ ಪಡೆದು ಸಂತೋಷ್ನನ್ನು ಸಹಾಯ ಮಾಡೋದಕ್ಕೆ ತಮ್ಮ ಕಾರಲ್ಲೇ ಅವನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಅರೆ ಪ್ರಜ್ಞಾವಸ್ಥೆಯಲ್ಲಿ ಇದ್ದ ಸಂತೋಷ್ ತನ್ನ ಜೇಬಲ್ಲಿ ಇದ್ದ ಕ್ಯಾಮರಾ, ಮೆಮೊರಿ ಕಾರ್ಡ್ ಮತ್ತು ಪರ್ಸ್ ಇಟ್ಟು ನೀಟಾಗಿ ಪ್ಯಾಕ್ ಮಾಡಿದ್ದ ಪ್ಯಾಕೆಟ್ ಎರಡನ್ನು ಅಂಶಿಕಾ ಕೈಗೆ ಕೊಟ್ಟು ಜೋಪಾನ ಎಂದಷ್ಟೇ ಹೇಳಿ ಪ್ರಜ್ಞೆ ತಪ್ಪಿದ್ದ. ಡಾಕ್ಟರ್ ಬಂದು ಸಂತೋಷ್ನನ್ನು ಟ್ರೀಟ್ಮೆಂಟ್ಗೆ ICUಗೆ ಶಿಫ್ಟ್ ಮಾಡಿ ಚಿಕಿತ್ಸೆ ಶುರು ಮಾಡಿದರು. ಅಂಶಿಕಾಳಿಗೆ, ಇದೇನು ಇವರು ನನ್ನ ಹತ್ರ ಇದೇನೋ ಕೊಟ್ರಲ್ಲ, ಅದರಲ್ಲೂ ಜೋಪಾನ ಅಂತ ಬೇರೆ ಹೇಳಿದರು ಎಂದು ಯೋಚಿಸುತ್ತಾ ನಿಂತವಳು ಭವಿಷ್ ಬಂದು, ಅಂಶಿಕಾ ನೀವು ಬೇಕಾದರೆ ಮನೆಗೆ ಹೋಗಿ, ಡಾಕ್ಟರ್ ಅಡ್ಮಿಟ್ ಮಾಡಿಕೊಂಡು ಟ್ರೀಟ್ಮೆಂಟ್ ಶುರು ಮಾಡಿದ್ದಾರೆ, ಇನ್ನೇನು ಟೆನ್ಷನ್ ಇಲ್ಲ, ನಾನಿಲ್ಲಿ ನೋಡ್ಕೋತೀನಿ ಅಂತ ಹೇಳ್ದ. ಪಾಪ ಸರ್, ಯಾರೋ ಏನೋ ಇಷ್ಟೊಂದು ಪೆಟ್ಟಾಗಿದೆ, ಡಾಕ್ಟರ್ ಬಂದು ಅವರ ಪ್ರಾಣಕ್ಕೆ ಏನೂ ತೊಂದರೆ ಇಲ್ಲ ಅಂತ ಹೇಳೋವರೆಗೂ ನನಗೆ ಸಮಾಧಾನ ಇಲ್ಲ, ಅವ್ರ ಫ್ಯಾಮಿಲಿಯವ್ರು ಯಾರಾದರೂ ಬರೋವರೆಗೂ ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿದ್ಲು. ಸರಿ ಆಯಿತು, ನಾನು ಆಫೀಸಿಗೆ ಫೋನ್ ಮಾಡಿ ಮೀಟಿಂಗ್ ಕ್ಯಾನ್ಸಲ್ ಮಾಡಿಸ್ತೀನಿ ಅಂತ ಫೋನ್ ಮಾಡ್ತಾ ಪಕ್ಕಕ್ಕೆ ಹೋದ ಭವಿಷ್. ಭವಿಷ್ ಕಾರನ್ನು ಹಿಂಬಾಲಿಸಿ ರೌಡಿಗಳು ಕೂಡ ಆಸ್ಪತ್ರೆ ಬಳಿ ಬಂದಿದ್ರು. ಸ್ವಲ್ಪ ಹೊತ್ತಿನ ಬಳಿಕ ಒಂದು ಸರ್ಜರಿ ಮಾಡಿ ICUಯಿಂದ ಹೊರಬಂದ ಡಾಕ್ಟರ್ ಅಲ್ಲೇ ವೆಯ್ಟ್ ಮಾಡ್ತಾ ಕುಳಿತಿದ್ದ ಭವಿಷ್ ಮತ್ತು ಅಂಶಿಕಾಳ ಬಳಿ ಬಂದು, ಸರ್ ಪೇಷಂಟ್ ಹೇಗಿದ್ದಾರೆ ಅಂತ ಕೇಳಿದರು. ನಥಿಂಗ್ ಟು ವರಿ, ಆಕ್ಸಿಡೆಂಟ್ ಆದ ತಕ್ಷಣ ಹಾಸ್ಪಿಟಲ್ಗೆ ಕರ್ಕೊಂಡು ಬಂದಿದ್ದರಿಂದ ತುಂಬ ಬ್ಲಡ್ ಲಾಸ್ ಆಗಿರಲಿಲ್ಲ ಆ್ಯಂಡ್ ಮೈಲ್ಡ್ ಇಂಜುರೀಸ್ ಅಷ್ಟೇ. ತಲೆಯಲ್ಲಿ ಸ್ವಲ್ಪ ಬ್ಲಡ್ ಕ್ಲಾಟ್ ಆಗಿತ್ತು, ಅದನ್ನು ಸರ್ಜರಿ ಮಾಡಿ ರಿಮೂವ್ ಮಾಡಿದ್ದೀವಿ. ಪೇಷಂಟ್ ಜೀವಕ್ಕೇನೂ ತೊಂದರೆ ಇಲ್ಲ, ಬಟ್ ಕಾನ್ಷಿಯಸ್ ಬರೋಕೆ ಟೈಮ್ ಆಗುತ್ತೆ. ಅವರಿಗೆ ಪ್ರಜ್ಞೆ ಬಂದ ಮೇಲೆ ನೋಡಿಕೊಂಡು ಮುಂದಿನ ಟ್ರೀಟ್ಮೆಂಟ್ ಶುರು ಮಾಡ್ತೀವಿ ಅಂತ ಹೇಳಿ ಅಲ್ಲಿಂದ ಹೊರಟರು ಡಾಕ್ಟರ್.
ಅಂಶಿಕಾ ನಿಟ್ಟುಸಿರನ್ನು ಬಿಡ್ತಾ, ಸದ್ಯ ಪ್ರಾಣಕ್ಕೇನೂ ತೊಂದರೆ ಆಗಲಿಲ್ವಲ್ಲ, ಅದೇ ಸಮಾಧಾನ ಅಂತ ಹೇಳಿದ್ಲು. ಅಲ್ಲ, ಯಾರೋ ಗೊತ್ತು ಗುರಿ ಇಲ್ಲದೆ ಇರೋರ ಬಗ್ಗೆನೇ ನೀವು ಇಷ್ಟು ಕಾಳಜಿ ಮಾಡ್ತೀರಾ ಅಂಶಿಕಾ, ನಿಜವಾಗ್ಲೂ ನಿಮ್ಮದು ತುಂಬ ಒಳ್ಳೆ ಮನಸ್ಸು ಅಂತ ಭವಿಷ್ ಹೇಳ್ದ. ಯಾರಾದರೆ ಏನು ಸರ್, ಅವರದು ಒಂದು ಜೀವ ಅಲ್ವಾ? ಆ ಜೀವಕ್ಕೋಸ್ಕರ ಮನೆಯಲ್ಲಿ ಯಾರು ಕಾಯ್ತಾ ಇರ್ತಾರೋ ಏನೋ, ಪಾಪ ಅವರು, ಬೇಗ ಗುಣವಾಗಲಿ ದೇವ್ರೇ ಎಂದು ಕೈ ಮುಗಿದಳು. ದೀಪು, ನಿನ್ನ ಚಾಯ್ಸ್ ಪರ್ಫೆಕ್ಟ್ ಮಗ ಎಂದುಕೊಂಡನು ಮನಸ್ಸಿನಲ್ಲಿ ಭವಿಷ್. ಸರಿ ಅಂಶಿಕಾ, ಅವ್ರ ಜೀವಕ್ಕೆ ಏನೂ ತೊಂದರೆ ಇಲ್ಲ ಅಂತ ಡಾಕ್ಟರ್ ಹೇಳಿದ್ರು ಅಲ್ವಾ, ನೀವಿನ್ನ ಮನೆಗೆ ಹೋಗಿ, ಮಧ್ಯಾಹ್ನದಿಂದ ಇಲ್ಲೇ ಇದ್ದೀರಾ, ನಿಮಗೂ ಟಯರ್ಡ್ ಆಗಿರುತ್ತೆ. ನಾನು ಅವ್ರ ಮನೆಯವರು ಯಾರು ಅಂತ ಕಂಡು ಹಿಡಿದು ಕರೆಸೋದಿಕ್ಕೆ ವ್ಯವಸ್ಥೆ ಮಾಡ್ತೀನಿ ಎಂದನು ಭವಿಷ್ ಅಂಶಿಕಾ ಮೇಲಿನ ಕಾಳಜಿಯಿಂದ. ಅಷ್ಟರಲ್ಲಿ ಸಿಸ್ಟರ್ ಭವಿಷ್ ಬಳಿ ಬಂದು ಸಂತೋಷ್ಗೆ ಸಂಬಂಧಪಟ್ಟ ಪೇಷಂಟ್ ರೆಕಾರ್ಡ್ಸ್ಗೆ ಸಿಗ್ನೇಚರ್ ಮಾಡಿಸ್ಕೊಂಡು ಸರ್ಜರಿ ಬಿಲ್ ಪೇ ಮಾಡೋದಕ್ಕೆ ಹೇಳಿ ಹೋದ್ಲು. ಭವಿಷ್ ಬಿಲ್ ಪೇ ಮಾಡಿ ಬರೋದ್ರೊಳಗಡೆ ಹೇಳಿ ಬಿಲ್ ಕೌಂಟರ್ ಕಡೆ ಹೋಗಿದ್ದ. ಭವಿಷ್ ಅತ್ತ ಹೋಗುತ್ತಲೇ ತನ್ನ ಹ್ಯಾಂಡ್ ಬ್ಯಾಗ್ನಲ್ಲಿ ಇಟ್ಟುಕೊಂಡಿದ್ದ ಕ್ಯಾಮರಾದ ಮೆಮೊರಿ ಕಾರ್ಡ್ ಮತ್ತು ಪ್ಯಾಕೆಟ್ ತೆಗೆದುಕೊಂಡು ನೋಡ್ತಾ, ಇದನ್ನು ನನ್ನ ಹತ್ರನೇ ಇಟ್ಕೊಳ್ಳೋದಾ, ಇಲ್ಲ ಅವರಿಗೆ ಪ್ರಜ್ಞೆ ಬಂದ ಮೇಲೆ ಕೊಡೋದಾ, ಏನು ಮಾಡೋದು, ಅಷ್ಟಕ್ಕೂ ಇದರಲ್ಲಿ ಏನಿದೆ, ಇದನ್ಯಾಕೆ ಅವರು ನನ್ನ ಕೈ ಕೊಟ್ಟು ಜೋಪಾನ ಅಂದರು ಅಂತ ಸಾಯೋ ಪರಿಸ್ಥಿತಿನಲ್ಲೂ ಇದ್ರ ಬಗ್ಗೆ ಅಷ್ಟು ಇಂಪಾರ್ಟೆನ್ಸ್ ಕೊಟ್ಟು ಸೇಫ್ಟಿಯಾಗಿ ಇಟ್ಕೊಳ್ಳಿ ಅಂದಿದ್ದು ನೋಡಿದ್ರೆ ಇದರಲ್ಲಿ ಏನೋ ಮುಖ್ಯವಾದ ವಿಷಯ ಇದೆ ಅನಿಸುತ್ತೆ. ನಾನೇ ಕೇರ್ಫುಲ್ಲಾಗಿ ಇಟ್ಕೊಂಡು ಅವ್ರು ಹುಷಾರಾದ ಮೇಲೆ ಅವ್ರಿಗೆ ಒಪ್ಪಿಸ್ಬಿಟ್ರೆ ನನ್ನ ಜವಾಬ್ದಾರಿ ಮುಗಿಯುತ್ತೆ ಎಂದುಕೊಳ್ಳುತ್ತಾ ನಿಂತಿದ್ಲು ಅಂಶಿಕಾ. ಅಂಶಿಕಾ ಬಳಿ ಬಂದ ಭವಿಷ್, ಇದೇನ್ರಿ ಯಾವುದೋ ಮೆಮೊರಿ ಕಾರ್ಡ್ ಕೈಯಲ್ಲಿ ಹಿಡ್ಕೊಂಡು ನಿಂತಿದ್ದೀರಾ? ಇಲ್ಲೂ ಆಫೀಸ್ ಪ್ರೆಸೆಂಟೇಷನ್ ಬಗ್ಗೆ ಯೋಚನೆನಾ? ನಿಮ್ಮ MD ನಾನೇ ಇಲ್ಲಿದ್ದೀನಿ, ಟೆನ್ಷನ್ ಬಿಡಿ ಎಂದನು ಭವಿಷ್. ಸರ್, ಇದು ಪ್ರೆಸೆಂಟೇಷನ್ ಇರೋ ಮೆಮೊರಿ ಕಾರ್ಡ್ ಅಲ್ಲ. ಆಕ್ಸಿಡೆಂಟ್ ಆಗಿರೋ ವ್ಯಕ್ತಿ ICUಗೆ ಹೋಗೋ ಮುಂಚೆ ನನ್ನ ಕೈ ಕೊಟ್ಟು ಜೋಪಾನ ಅಂತ ಅಂದರು. ಅದೇ ನನಗೂ ಯೋಚನೆ ಆಗ್ತಿದೆ. ಅಂಥ ಸ್ಥಿತಿಯಲ್ಲೂ ಇದರ ಸೇಫ್ಟಿ ಬಗ್ಗೆ ಯೋಚನೆ ಅಂದರೆ ಇದೇನೋ ಮುಖ್ಯವಾದದ್ದೇ ಆಗಿರಬೇಕು ಅಲ್ವಾ? ಇದನ್ನು ನಾನೇ ಇಟ್ಕೊಂಡು ಅವ್ರಿಗೆ ಪ್ರಜ್ಞೆ ಬಂದ ಮೇಲೆ ಕೊಡ್ತೀನಿ ಎಂದಳು ಮತ್ತೆ ಅವೆರಡನ್ನು ತನ್ನ ಬ್ಯಾಗ್ ಒಳಗೆ ಸೇರಿಸ್ಕೊಳ್ತಾ. ಹುಷಾರು ಅಂಶಿಕಾ, ಕೇರ್ಫುಲ್ ಆಗಿರಿ. ಬನ್ನಿ, ನಿಮ್ಮನ್ನು ಮನೆವರೆಗೂ ಡ್ರಾಪ್ ಮಾಡ್ತೀನಿ. ಅವರಿಗೆ ಪ್ರಜ್ಞೆ ಬರೋಕೆ ಇನ್ನೂ ಟೈಮ್ ಆಗಬಹುದು ಎಂದನು ಭವಿಷ್. ಸರಿ ಎಂದು ಇಬ್ಬರು ಹಾಸ್ಪಿಟಲ್ನಿಂದ ಹೊರಗೆ ನಡೆದುಕೊಂಡು ಬಂದರು. ಏಯ್, ಅವನನ್ನು ಇದೇ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದಾರೆ ಅನಿಸುತ್ತೆ, ಬನ್ರೋ ಒಳಗಡೆ ಹೋಗಿ ಅವನ ಬ್ಯಾಗ್ ಎಲ್ಲಿದೆ ವಿಚಾರಿಸಿ ನಮಗೆ ಬೇಕಾದ ಕ್ಯಾಮ್ರಾ ಮತ್ತು ಪರ್ಸ್ ಎರಡನ್ನು ತಗೊಂಡು ಹೋಗೋಣ ಎಂದನು ರೌಡಿಗಳಲ್ಲಿ ಒಬ್ಬ. ಭವಿಷ್ ಮತ್ತು ಅಂಶಿಕಾಳಿಗೆ ಅಕಸ್ಮಾತಾಗಿ ಅವರ ಮಾತುಗಳು ಕಿವಿಗೆ ಬಿದ್ವು. ಅಂಶಿಕಾ ಅವರ ಮಾತುಗಳನ್ನು ಕೇಳಿಸ್ಕೊಂಡು ಸಣ್ಣಗೆ ಬೆವರಿದ್ಲು. ಇವ್ರು ಮಾತಾಡ್ತಾ ಇರೋದು ನಾವು ಅಡ್ಮಿಟ್ ಮಾಡಿರೋ ವ್ಯಕ್ತಿ ಬಗ್ಗೆನೇ, ಆ್ಯಂಡ್ ಅವರು ಹುಡುಕ್ತಾ ಇರೋದು ನನ್ನ ಹತ್ರ ಇರೋ ಮೆಮೊರಿ ಕಾರ್ಡ್ ಮತ್ತು ಈ ಪ್ಯಾಕೆಟ್. ಅಂದರೆ ಈ ಪ್ಯಾಕೆಟ್ ಒಳಗಡೆ ಪರ್ಸ್ ಇದೆಯಾ? ಯಾರ್ದು ಈ ಪರ್ಸ್ ಎಂದು ಭಯದಲ್ಲಿ ಹಾಗೇ ನಿಂತಳು ಅಂಶಿಕಾ.
ಭವಿಷ್ ಕೂಡ ಅವರ ಮಾತುಗಳನ್ನು ಕೇಳಿಸ್ಕೊಂಡಿದ್ದ. ಅಂಶಿಕಾ, ಯಾಕೋ ಇದೆಲ್ಲ ಸರಿ ಇಲ್ಲ ಅನ್ನಿಸ್ತಿದೆ. ನನಗೆ ಗೊತ್ತಿರೋ ಇನ್ಸ್ಪೆಕ್ಟರ್ ಇದ್ದಾರೆ, ಕಾಲ್ ಮಾಡ್ತೀನಿ, ಅವ್ರು ಬರ್ತಾರೆ. ನಿಮ್ಮ ಹತ್ರ ಇರೋದನ್ನೆಲ್ಲ ಅವ್ರಿಗೆ ಕೊಟ್ಟು ಇವರಿಗೆ ಪ್ರೊಟೆಕ್ಷನ್ ಕೊಡೋಕ್ಕೆ ಹೇಳ್ತೀನಿ ಎಂದ ಭವಿಷ್. ಪ್ರೊಟೆಕ್ಷನ್ ನಿಜವಾಗ್ಲೂ ಅವ್ರಿಗೆ ಬೇಕೇ ಬೇಕು ಸರ್. ಅವರು ನೋಡಿದರೆ ಒಬ್ಬೊಬ್ಬರು ಒಳ್ಳೆ ರಾಕ್ಷಸರ ಥರ ಇದ್ದಾರೆ. ಈ ಆಕ್ಸಿಡೆಂಟ್ ಕೂಡ ಅವರೇ ಮಾಡಿಸಿದ್ದಾರೆ ಏನೋ ಅನ್ನೋ ಡೌಟು. ಪ್ರೊಟೆಕ್ಷನ್ ಬಗ್ಗೆ ಮಾತ್ರ ಮಾತಾಡಿ. ಅವರು ನನಗೆ ಕೊಟ್ಟಿರೋ ಈ ಥಿಂಗ್ಸ್ ಬಗ್ಗೆ ಏನೂ ಹೇಳಬೇಡಿ. ಸದ್ಯಕ್ಕೆ ಇವು ನನ್ನ ಹತ್ರನೇ ಇರಲಿ. ನನಗೆ ಜೋಪಾನ ಅಂತ ಅವರು ಪ್ರಜ್ಞೆ ತಪ್ಪೋ ಕೊನೆ ಕ್ಷಣದಲ್ಲಿ ನನ್ನ ಮೇಲೆ ನಂಬಿಕೆ ಇಟ್ಟು ಕೊಟ್ಟಿದ್ದಾರೆ. ನಾನದನ್ನು ಉಳಿಸ್ಕೋಬೇಕು ಎಂದಳು ಗಟ್ಟಿ ನಿರ್ಧಾರದಿಂದ. ನಿಮಗೇನಾದರೂ ತಲೆ ಕೆಟ್ಟಿದ್ಯಾ ಅಂಶಿಕಾ? ಇದು ನಿಮ್ಮ ಹತ್ರ ಇದೆ ಅಂತ ಆ ರೌಡಿಗಳಿಗೆ ಗೊತ್ತಾದರೆ ನಿಮ್ಮ ಪ್ರಾಣಕ್ಕೆ ಅಪಾಯ. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ಹುಡುಗಾಟ ಆಡೋ ಮ್ಯಾಟರ್ ಅಲ್ಲ ಇದು ಎಂದನು ಭವಿಷ್ ಅಂಶಿಕಾ ಮೇಲಿರೋ ಕಾಳಜಿಯಿಂದ. ಆದಿತ್ಯ ಮತ್ತು ದೀಪಾಂಶು ಸೂರ್ಯ ಹುಟ್ಟೋದಕ್ಕೂ ಮೊದಲೇ ಎದ್ದು ಭೂಷಣ್ ಕಳುಹಿಸಿದ್ದ ಅಡ್ರೆಸ್ಸಿಗೆ ಆಡಿಟರ್ನನ್ನು ಹುಡುಕಿ ಬಂದಿದ್ರು. ಬರೋದೇನೋ ಬಂದ್ಬಿಟ್ವಿ ದೀಪು, ಈಗ ಅವ್ರು ಎಲ್ಲಿದ್ದಾರೆ ಅಂತ ಹುಡ್ಕೋದು? ಸುತ್ತಲೂ ಇಂಡಸ್ಟ್ರಿಯಲ್ ಏರಿಯಾ, ಇಷ್ಟೊಂದು ಫ್ಯಾಕ್ಟ್ರೀಸು, ಗೋಡೌನ್ಸು, ಈಗ ಎಲ್ಲಿದ್ದಾರೆ ಅಂತ ಹೇಗೆ ಕಂಡುಹಿಡಿಯೋದು ಎಂದ ಹಣೆ ನೀವಿಕೊಳ್ಳುತ್ತಾ ಆದಿತ್ಯ. ದೀಪು ತನ್ನ ಬೈಕ್ ಸೈಡ್ಗೆ ಹಾಕುತ್ತಾ, ಆದಿ, ಭೂಷಣ್ಗೆ ಫೋನ್ ಮಾಡು. ಆಡಿಟರ್ ಫೋನ್ ಟ್ರೇಸ್ ಆಯ್ತಲ್ಲ, ಅಲ್ಲಿಗೆ ನಾವಿರೋ ಲೊಕೇಶನ್ ಟ್ರೇಸ್ ಮಾಡಿದ್ರೆ ನಾವೆಲ್ಲಿದ್ದೀವಿ ಅನ್ನೋದನ್ನು ಟ್ರೇಸ್ ಮಾಡಿ ಹೇಳ್ತಾನೆ, ನಮ್ಗೆ ಹೋಗೋಕೆ ಹೆಲ್ಪ್ ಆಗುತ್ತೆ ಎಂದು ಸಲಹೆ ಇತ್ತನು ದೀಪಾಂಶು. ಒಳ್ಳೆ ಐಡಿಯಾ ದೀಪು, ಇರು ಇವಾಗಲೇ ಫೋನ್ ಮಾಡ್ತೀನಿ ಎಂದು ಭೂಷಣ್ ನಂಬರ್ಗೆ ಫೋನ್ ಮಾಡಿದ್ದ ಆದಿತ್ಯ. ಯಾವುದೋ ಕೆಲಸದಲ್ಲಿದ್ದ ಭೂಷಣ್ ಫೋನ್ ರಿಸೀವ್ ಮಾಡಿ, ಆದಿ ಸರ್ ಹೇಳಿ, ನಾನು ಹೇಳಿದ ಪ್ಲೇಸ್ಗೆ ಹೋದ್ರಾ, ಅವ್ರು ಸಿಕ್ಕಿದ್ರಾ ಎಂದ ಕುತೂಹಲದಿಂದ. ಇಲ್ಲ ಭೂಷಣ್, ನೀವು ಹೇಳಿದ ಪ್ಲೇಸ್ಗೆ ಬಂದಿದ್ದೀವಿ, ಆದರೆ ಇಲ್ಲಿ ಎಕ್ಸಾಕ್ಟಾಗಿ ಎಲ್ಲಿದ್ದಾರೆ ಅಂತ ಹೇಗೆ ತಿಳ್ಕೊಳ್ಳೋದು? ಪ್ಲೀಸ್ ಹೆಲ್ಪ್ ಮಾಡಿ ಎಂದನು ಆದಿತ್ಯ. ಇರಿ ಒಂದು ನಿಮಿಷ ಹಾಗೆ ಲೈನ್ನಲ್ಲಿ, ನಿಮ್ಮ ನಂಬರ್ ಹಾಕಿ ಎಕ್ಸಾಕ್ಟ್ ಪ್ಲೇಸ್ ಹೇಳೋಕ್ಕೆ ಟ್ರೈ ಮಾಡ್ತೀನಿ ಎಂದು ಹೇಳಿ ಆದಿ ನಂಬರ್ ಮತ್ತು ಆಡಿಟರ್ ನಂಬರ್ ಎರಡನ್ನು ಟ್ರೇಸ್ ಮಾಡಿ, ಆದಿ ಸರ್, ನೀವಿರೋ ಜಾಗದಿಂದ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿ ಅವರ ನಂಬರ್ ಟ್ರೇಸ್ ಆಗ್ತಿದೆ ಎಂದನು ಭೂಷಣ್. ಓಕೆ ಭೂಷಣ್, ತುಂಬ thanks ಎಂದು ಹೇಳಿ ಕಾಲ್ ಕಟ್ ಮಾಡಿ, ದೀಪು, ನಾವಿರೋ ಜಾಗದಿಂದ ಅರ್ಧ ಕಿಲೋಮೀಟರ್ ದೂರದಲ್ಲಿ ಅವರ ನಂಬರ್ ಟ್ರೇಸ್ ಆಗ್ತಿದೆ ಅಂತೆ ಎಂದನು ಆದಿತ್ಯ. ಸರಿ ಎಂದು ಸುತ್ತಲೂ ನೋಡಿದ ದೀಪುವಿಗೆ ದೂರದಲ್ಲಿ ಒಂದು ಪಾಳು ಬಿದ್ದ ಗೌಡೋನ್ ಥರ ಕಾಣಿಸ್ತು. ಆದಿ, ಅಲ್ಲಿ ನೋಡು, ದೂರದಲ್ಲಿ ಯಾವುದೋ ಗೋಡೌನ್ ಥರ ಕಾಣಿಸ್ತಿದೆ. ನೋಡ್ತಿದ್ರೆ ಪಾಳು ಬಿದ್ದಿರೋ ಆಗಿದೆ. ನನ್ನ ಗೆಸ್ ಪ್ರಕಾರ ಅವರು ಅಲ್ಲೇ ಇರಬೇಕು. ಬಾ ಹೋಗೋಣ, ನಮಗೆ ಮೋಸ ಮಾಡಿ ಹೀಗೆ ಬಂದು ಇಲ್ಲಿರೋದಕ್ಕೆ ನಾವು ಬಿಡಬಾರ್ದು ಎಂದು ಹಲ್ಲು ಕಡಿದನು ದೀಪಾಂಶು.
ದೀಪು, ನಂಗೆ ಯಾಕೋ ಇದರಲ್ಲಿ ಆಡಿಟರ್ ತಪ್ಪಿಲ್ಲ ಅನ್ನಿಸ್ತಿದೆ. ಏನಾಗಿದೆಯೋ ಅದನ್ನು ಅವರು ಸಿಕ್ಕಿದ ಮೇಲೆ ತಾನೇ ಗೊತ್ತಾಗುತ್ತೆ. ನೀನು ಮೊದಲೇ ಶಾರ್ಟ್ ಟೆಂಪರ್, ಯಾವುದನ್ನು ಮೊದಲೇ ಜಡ್ಜ್ ಮಾಡಬಾರ್ದು, ಗೊತ್ತಾಯ್ತಾ? ನಡಿ, ಗಾಡಿ ಸ್ಟಾರ್ಟ್ ಮಾಡು, ಹೋಗೋಣ ಅಂತ ಆದಿತ್ಯ ಹೇಳ್ದ. ನೀನು ಹೀಗೆ ಎಲ್ಲರನ್ನೂ ನಂಬಿ ಮೋಸ ಹೋಗ್ತೀಯಾ ಆದಿ. ಸಾಫ್ಟ್ ಕಾರ್ನರ್ ಇರಬೇಕು, ಆದರೆ ಮೋಸ ಮಾಡಿ ಓಡೋದವ್ರ ಬಗ್ಗೆ ಅಲ್ಲ. ಸರಿ ಬಾ ಕೂತ್ಕೋ ಎಂದು ಹೇಳಿ ಬೈಕ್ ಸ್ಟಾರ್ಟ್ ಮಾಡಿದ್ದ. ದೂರದಲ್ಲಿ ಕಾಣಿಸಿದ ಗೋಡೌನ್ ಬಳಿ ಹೋದ ದೀಪು ಮತ್ತು ಆದಿ ದೂರದಲ್ಲಿ ಬೈಕ್ ನಿಲ್ಲಿಸಿ ಮೆಲ್ಲಗೆ ನಡೆಯುತ್ತಾ ಹತ್ತಿರಕ್ಕೆ ಹೋದರು. ಒಳಗಡೆಯಿಂದ ಯಾರೋ ಮಾತನಾಡುತ್ತಿರುವ ಶಬ್ದ ಅಸ್ಪಷ್ಟವಾಗಿ ಕೇಳಿಸ್ತಾ ಇತ್ತು. ಯಾರಿರಬಹುದು ಎಂದು ಮೆಲ್ಲಗೆ ಕಿಟಕಿ ಇಣುಕಿ ನೋಡಿದವರಿಗೆ ಶಾಕ್ ಕಾದಿತ್ತು. ಆಡಿಟರನ್ನ ಮೂಲಿಯಲ್ಲಿ ಕೈಕಲ್ಲು ಕಟ್ಟಾಕಿ ಕೂರಿಸಿದ್ರು. ಆದಿ ದೀಪು ಕಡೆ ನೋಡಿ, ನಾನು ಹೇಳಿಲ್ವಾ ಇಲ್ಲೇನೋ ಸಮಥಿಂಗ್ ಇದೆ ಅಂತ, ನೋಡಲ್ಲಿ ಎಂದನು. ಬಾ ಒಳಗೆ ಹೋಗಿ ನೋಡೋಣ ಎಂದು ದೀಪು ಆದಿಗೆ ಕಣ್ಸನ್ನೆ ಮಾಡಿದ. ಇರು, ಆತ್ರ ಮಾಡೋದು ಬೇಡ ಎಂದು ತನ್ನ ಮೊಬೈಲ್ನಿಂದ ಪೊಲೀಸ್ನವರಿಗೆ ಒಂದು ಮೆಸೇಜನ್ನು ಲೊಕೇಶನ್ ಸಮೇತ ಹಾಕಿ ಮೆಲ್ಲಗೆ ಹೆಜ್ಜೆಗಳನ್ನು ಇಡುತ್ತಾ ಒಳಗೆ ಬಂದರು. ಆಡಿಟರನ್ನು ಕಾಯಲು ಇದ್ದ ಇಬ್ಬರು ದಾಂಡಿಗರು ಎಣ್ಣೆ ಕುಡಿಯುತ್ತಾ ಆಡಿಟರನ್ನು ಬೈತಾ ಇದ್ರು. ಅಲ್ವೋ, ಯಾಕೋ ಬೇಕು ನಿಂಗೆ ಈ ಉಸಾಬರಿ? ಹೇಗೋ ಕೆಲಸ ಅಂತೂ ಇಲ್ಲ, ಮೇಡಮ್ ಕೊಡೋ ಅಷ್ಟು ದುಡ್ಡಿಸ್ಕೊಂಡು ದೂರ ಎಲ್ಲಾದರೂ ಹೋಗಿ ಜೀವನ ಮಾಡೋದು ಬಿಟ್ಟು ನ್ಯಾಯ, ಅನ್ನ ಹಾಕಿದ ಮನೆ, ನಂಬಿಕೆ, ದ್ರೋಹ ಮಾಡಲ್ಲ ಅಂತ ನಮ್ಮ ಕೈನಲ್ಲಿ ಒದೆ ತಿಂದು ಸತ್ತೋಗ್ತೀಯ. ನನಗೇನು ಗೊತ್ತಿಲ್ಲ, ನಾನೇನು ನೋಡಿಲ್ಲ, ಬಡವ ನಿನ್ನ ಮಡಗ್ದಂಗಿರು ಅಂತ ಇರೋದು ಬಿಟ್ಟು ಕ್ರಾಂತಿವೀರನ್ ಹಾಗೆ ಸತ್ಯದ ಪರವಾಗಿ ಹೋರಾಡ್ತೀನಿ ಅಂತ ಹೇಳಿ ಇಲ್ಲಿ ಬಂದು ಸಿಕ್ಕಾಕೊಂಡಿದ್ಯಲ್ಲೋ ಎಂದು ಹೇಳಿದನು ಆಡಿಟರ್ ಮುಂದೆ ಚಿತ್ರಾನ್ನದ ಪ್ಯಾಕೆಟ್ ಇಟ್ಟು ತಿನ್ನು ಎಂದು ಹೇಳುತ್ತಾ. ಯಾಕ್ರೋ ಹೀಗೆ ಚಿತ್ರಹಿಂಸೆ ಕೊಡ್ತೀರಾ? ಅದ್ರ ಬದಲಾಗಿ ಒಂದೇ ಸಲ ಸಾಯಿಸ್ಬಿಟ್ರೋ? ಸತ್ಯ ಹೇಳೋಕ್ಕಾಗದೆ ಹೀಗೆ ದಿನ ಕೊರಗೋ ಬದಲು ಒಂದೇ ದಿನ ಸತ್ತೋಗ್ತೀನಿ ಎಂದರು ಆಡಿಟರ್ ಕ್ಷೀಣಿಸಿದ ಧ್ವನಿಯಲ್ಲಿ. ನೋಡು, ನಿನ್ನ ನಿಯತ್ತಿಗೆ ನಾನು ಫ್ಯಾನ್ ಹಾಕ್ಬಿಟ್ಟೆ. ಆದರೆ ಏನು ಮಾಡೋದು, ನನಗೂ ನಮ್ಮ ಮೇಡಮ್ ಮೇಲೆ ನಿಯತ್ತಿದೆ ಅಲ್ವಾ? ಹಾಗಾಗಿ ನಿನ್ನ ಹೀಗೆ ಕೂಡ ಹಾಕಿದ್ದೀನಿ. ಅವರೇನಾದರೂ ನಿನ್ನ ಮುಗಿಸ್ಬಿಡು ಅಂದರೆ ಮುಗಿಸೋದೆ. ಸುಮ್ಮನೆ ಯಾಕೆ ಸಾಯ್ತೀಯಾ? ಅವ್ರು ಹೇಳಿದ ಹಾಗೆ ಕೇಳು, ನಿನ್ನ ಬಿಟ್ಬಿಡ್ತಾರೆ. ನಿನ್ನ ಸಂಸಾರ ಅಲ್ಲೆಲ್ಲೋ ದೂರದಲ್ಲಿದ್ದಾರೆ, ಅವ್ರ ಮುಖ ನೆನ್ಪು ಮಾಡ್ಕೊ. ನಿಯತ್ತು ನಿಯತ್ತು ಅಂತ ಸಾಯ್ಬೇಡ ಎಂದನು ದಾಂಡಿಗ. ಥೂ ನಿಮ್ಮ ಜನ್ಮಕ್ಕೆ, ಅವಳೇ ಒಬ್ಳು ದೊಡ್ಡ ಮೋಸಗಾತಿ. ಅವಳಿಗೋಸ್ಕರ ಕೆಲಸ ಮಾಡ್ತಿರೋ ನೀವು ಯಾಕ್ರೋ ಅವಳ ಮೇಲೆ ನಿಯತ್ತು ಅಂತ ಹೇಳಿ ಅವಳ ಮೋಸದಲ್ಲಿ ನೀವು ಪಾಲ್ದಾರರಾಗ್ತಿದ್ದೀರಾ? ಅವಳ ಪಾಪಕರ್ಮನ ನೀವು ಹಂಚ್ಕೋತೀರಾ? ನನ್ನ ಪ್ರಾಣ ಹೋದರೂ ಸರಿನೇ, ನಾನು ನನಗೆ ಅನ್ನ ಹಾಕಿದ ಮನೆಗೆ ದ್ರೋಹ ಬಗ್ಗೆಯಲ್ಲ. ಅವರಿಗೆಲ್ಲ ಸತ್ಯ ಹೇಳೋ ಒಂದು ಅವಕಾಶ ಸಿಕ್ತು ಸಾಕು. ಎಲ್ಲ ಸತ್ಯ ಹೇಳಿ ಹಸುವಿನ ಮುಖವಾಡ ಹೊಂದಿರೋ ವ್ಯಾಘ್ರ ಯಾರು ಅಂತ ಗೊತ್ತು ಮಾಡಿಸ್ತೀನಿ ಎಂದ. ದೇಹ ಕೃಶವಾಗಿದ್ದರೂ ಮಾತಿನಲ್ಲಿ ಗಡಸಿತ್ತು.
ಸಾಧು ರೂಪದಲ್ಲಿರೋ ರಾಕ್ಷಸಿನ ಕಾಪಾಡೋಕೆ ನೀವಿದ್ರೆ ದೇವರಂತ ನಮ್ಮ ಯಜಮಾನ್ರನ್ನ ಕಾಪಾಡೋಕೆ ಯಾರಾದರೂ ಇದ್ದೇ ಇರ್ತಾರೆ ನೋಡ್ತಿರು ಎಂದನು ಆಡಿಟರ್ ದೃಢವಾಗಿ. ಮೇಡಮ್ನೇ ರಾಕ್ಷಸಿ ಅಂತೀಯ, ಉಪವಾಸ ಬಿದ್ದು ಸಾಯಿ ಮಗನೇ, ಇಷ್ಟಾದರೂ ದೌಲತ್ ಕಮ್ಮಿ ಆಗಿಲ್ಲ, ಉಪ್ಪು ತಿಂದಿರೋ ನಾಯಿ ನೀರು ಕುಡ್ಕಂಡೆ ಸಾಯಿ ಎಂದು ಚಿತ್ರಾನ್ನದ ಪ್ಯಾಕೆಟ್ ಎತ್ಕೊಂಡು ಕಾಲಲ್ಲಿ ಆಡಿಟರ್ನ ಜಾಡಿಸಿ ಒದ್ದು ಅಲ್ಲಿಂದ ಬಂದು ಟೇಬಲ್ ಮೇಲೆ ಕೂತು ಬಿರಿಯಾನಿ ಸವಿಯುತ್ತಿದ್ರು. ಇವರಿಬ್ಬರ ಮಾತುಗಳನ್ನು ಮರೆಯಲ್ಲಿ ನಿಂತು ಕೇಳಿಸಿಕೊಂಡ ಆದಿ ಮತ್ತು ದೀಪು ಇಬ್ಬರ ಕಣ್ಣಾಲಿಗಳು ತುಂಬಿದ್ವು. ದೀಪು ಅರಿಯದೆ ಆಡಿಟರನ್ನ ಮೋಸ ಮಾಡಿ ಓಡ್ ಹೋದವನು ಎಂದಿದ್ದಕ್ಕೆ ತನ್ನನ್ನು ತಾನು ಶಪಿಸಿಕೊಂಡನು. ಇಂಥ ಒಳ್ಳೆ ವ್ಯಕ್ತಿನ ತುಂಬ ಕೀಳಾಗಿ ಮಾತಾಡ್ಬಿಟ್ಟೆ ಎಂದು ನೊಂದುಕೊಂಡವನು ಅದೇ ಕ್ಷಣ ಆಡಿಟರ್ನನ್ನ ಕಾಲಿಂದ ಜಾಡಿಸಿ ಒದ್ದು ಹೋದ ದಾಂಡಿಗನ ಮೇಲೆ ಕೆಂಡದಂಥ ಕೋಪ ಉಕ್ಕಿತ್ತು. ಅಲ್ಲೇ ಪಕ್ಕದಲ್ಲಿ ಬಿದ್ದಿದ್ದ ಮರದ ರಿಪೀಸ್ ತೆಗೆದುಕೊಂಡು ಬಂದು ಕೋಪದಲ್ಲಿ ದಾಂಡಿಗನ ಮೇಲೆ ಪ್ರಹಾರ ಮಾಡಿಯೇ ಬಿಟ್ಟನು ದೀಪಾಂಶು. ಅನಿರೀಕ್ಷಿತ ಹೊಡೆತಕ್ಕೆ ನಲುಗಿದ ದಾಂಡಿಗ ನೋವಿಗೆ ಜೋರಾಗಿ ಕಿರುಚಿದ್ದ. ಅವನ ಕಿರುಚಾಟ ಕೇಳಿದ ಅಲ್ಲೇ ಪಕ್ಕದಲ್ಲಿ ಇಸ್ಪೀಟಾಡುತ್ತಿದ್ದ ಉಳಿದ ರೌಡಿಗಳು ಬಂದು ದೀಪುವನ್ನ ಸುತ್ತುವರೆದಿದ್ರು. ದೀಪುವನ್ನು ನೋಡಿದ ಆಡಿಟರ್ ಮುಖದಲ್ಲಿ ಬದುಕುವ ಸಾವಿರ ಭರವಸೆಯ ಆಶಾಕಿರಣಗಳು ಮೂಡಿದ್ವು. ದೀಪುವನ್ನು ಸುತ್ತುವರಿದ ರೌಡಿಗಳು ಇನ್ನೇನು ದೀಪುವನ್ನು ಹೊಡೆಯಬೇಕು ಎಂದು ಹತ್ರ ಬರುವಷ್ಟರಲ್ಲಿ ಬಿರುಗಾಳಿಯಂತೆ ಆದಿ ಬಂದಿದ್ದ. ಅಣ್ಣ ತಮ್ಮ ಇಬ್ಬರೂ ಸೇರಿ ಎಲ್ಲ ರೌಡಿಗಳನ್ನು ಹಣ್ಣುಗಾಯಿ ನೀರ್ಗಾಯಿ ಮಾಡಿದ್ರು. ರೌಡಿಗಳೆಲ್ಲ ದೀಪು ಮತ್ತು ಆದಿ ಹೊಡೆದ ಹೊಡೆತಕ್ಕೆ ತರಗೆಲೆಗಳಂತೆ ತತ್ತರಿಸಿ ಹೋಗಿದ್ರು. ಇದೆಲ್ಲವನ್ನು ನೋಡುತ್ತಿದ್ದ ಆಡಿಟರ್ ಮುಖದ ಮೇಲೆ 1000 ವೋಲ್ಟ್ ಬೆಳಕು ಚಿಮ್ಮಿದಂತೆ ನಗು ಮೂಡಿತ್ತು. ಪಾಪಿಗಳ ಹೆಡೆಮುರಿ ಕಟ್ಟಲು ಸಿಂಹದ ಮರಿಗಳು ಬಂದಾಯ್ತು, ಇನ್ನೇನಿದ್ರೂ ಮಾರಿ ಹಬ್ಬನೇ ಎಂದು ಖುಷಿಪಟ್ಟ. ಇಬ್ಬರು ವೀರಭದ್ರನ ಹಾಗೆ ಒಡೆಯುವುದನ್ನು ತಾಳಲು ಸಾಧ್ಯವಾಗದೆ ಕಾಲಿಗೆ ಬುದ್ಧಿ ಹೇಳಿ ಅಲ್ಲಿಂದ ಕಾಲ್ಕಿತ್ತು ಓಡಿದ್ದರು ರೌಡಿಗಳು. ಅಷ್ಟರಲ್ಲಿ ಮೊದಲೇ ಆದಿ ಪೊಲೀಸ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದರಿಂದ ಪೊಲೀಸರು ಅಲ್ಲಿಗೆ ಬಂದಿದ್ರು. ಓಡುತ್ತಾ ಇರುವವರನ್ನು ಹಿಡಿದು ಬಂಧಿಸಿ ಜೀಪ್ನಲ್ಲಿ ಕೂರಿಸಿದ್ರು. ಮಿಸ್ಟರ್ ಆದಿತ್ಯ, ನಿಮ್ಮಿಬ್ಬರ ಧೈರ್ಯಕ್ಕೆ ಹ್ಯಾಟ್ಸ್ ಆಫ್, ಒಳ್ಳೆ ಕೆಲಸ ಮಾಡಿದ್ರಿ. ಸ್ಟೇಷನ್ನಿಗೆ ಬಂದು ಒಂದು ಕಂಪ್ಲೇಂಟ್ ಕೊಡಬೇಕಾಗತ್ತೆ, ನಾವಿನ್ನು ಹೊರಡ್ತೀವಿ ಎಂದು ಹೇಳಿ ಪೊಲೀಸರು ಅಲ್ಲಿಂದ ಹೊರಟರು. ಆಡಿಟರ್ ಬಳಿ ಹೋದ ಆದಿ ದೀಪು ಅವರಿಗೆ ಕಟ್ಟಿದ್ದ ಹಗ್ಗ ಬಿಚ್ಚಿ, ಸರ್ ಸಾರಿ, ನಿಮ್ಮ ಬಗ್ಗೆ ತಪ್ಪು ತಿಳ್ಕೊಂಡ್ಬಿಟ್ಟಿದ್ವಿ. ನೀವು ನಮ್ಮ ಕುಟುಂಬದ ಮೇಲೆ ಇಟ್ಟಿರುವ ಪ್ರೀತಿ, ವಿಶ್ವಾಸ, ನಿಯತ್ ನೋಡಿ ನಮಗೆ ನಾಚಿಕೆ ಆಗ್ತಿದೆ. ಆದಿ ಹೇಳ್ದ, ಯಾವತ್ತೂ ಯಾರ ಬಗ್ಗೆನೂ ಸಂಪೂರ್ಣವಾಗಿ ತಿಳ್ಕೊಳ್ದೆ ತಪ್ಪಾಗಿ ಮಾತಾಡಬಾರ್ದು ಅಂತ. ಆದರೂ ಕೋಪದಲ್ಲಿ ನಿಮ್ಮ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾಡಿ ಬೈಕೊಂಡ್ಬಿಟ್ಟೆ, ಕ್ಷಮಿಸ್ಬಿಡಿ ಎಂದು ಕೈ ಮುಗಿದನು.
ಆಡಿಟರ್ ದೀಪು ಕೈ ಹಿಡಿದು, ನೀವು ಯಾವತ್ತೂ ಕೈ ಮುಗಿಯೋ ಥರ ಆಗಬಾರ್ದು, ಗತ್ತಾಗಿರಬೇಕು. ಯಜಮಾನರು ಉಳಿಸಿ ಬೆಳೆಸಿರೋ ಹೆಸರನ್ನು ನೀವಿಬ್ಬರೂ ಕಾಪಾಡ್ಕೊಂಡು ಹೋಗ್ಕೋಬೇಕು. ಕಾಪಾಡ್ಕೊಳ್ಳಿ ನಿಮ್ಮ ಮನೇನ, ಕಾಪಾಡ್ಕೊಳ್ಳಿ ದುಷ್ಟಶಕ್ತಿ ಕಣ್ಣಿಂದ ನಿಮ್ಮ ವಂಶನ, ಕಾಪಾಡ್ಕೊಳ್ಳಿ ಕಾಪಾಡ್ಕೊಳ್ಳಿ ಎನ್ನುತ್ತಲೇ ಬಳಲಿಕೆಗೋ ಅಥವಾ ಸಂತೋಷಕ್ಕೋ ಮೂರ್ಛೆ ಹೋದನು. ಆಡಿಟರ್ ಮೂರ್ಛೆ ಹೋಗಿದ್ದನ್ನು ನೋಡಿದ ದೀಪು ಗಾಬರಿಯಿಂದ, ಆದಿ ಏನಾಯಿತು ಇವರಿಗೆ, ಯಾಕೋ ಮಾತಾಡ್ತಾ ಮಾತಾಡ್ತಾ ಹೀಗೆ ಬಿದ್ದೋದ್ರು ಎಂದ. ಟೈಮ್ ವೇಸ್ಟ್ ಮಾಡೋದು ಬೇಡ, ಬಾ ಮೊದಲು ಇವರನ್ನು ಎತ್ಕೊಂಡು ಹಾಸ್ಪಿಟಲ್ಗೆ ಹೋಗೋಣ ಎಂದನು ಆದಿತ್ಯ. ದೀಪು ಆಡಿಟರನ್ನು ತನ್ನ ಹೆಗಲ ಮೇಲೆ ಹೊತ್ತುಕೊಂಡು ಬೈಕ್ ನಿಲ್ಲಿಸಿದ್ದ ಜಾಗಕ್ಕೆ ಬಂದನು. ಆದಿ ಬೈಕ್ ಸ್ಟಾರ್ಟ್ ಮಾಡುತ್ತಾ ಮಧ್ಯದಲ್ಲಿ ಆಡಿಟರನ್ನು ಕೂರಿಸಿಕೊಂಡು ಹಿಂದೆ ದೀಪು ಕೂತು ತಡ ಮಾಡದೆ ಹಾಸ್ಪಿಟಲ್ ದಾರಿ ಹಿಡಿದರು. ಹಾಸ್ಪಿಟಲ್ ಬಂದ ಕೂಡಲೇ ಆಡಿಟರನ್ನು ಅಡ್ಮಿಟ್ ಮಾಡಿ ಅವರಿಗೆ ಬೇಕಾದ ಚಿಕಿತ್ಸೆ ಕೊಡಿಸುವ ವ್ಯವಸ್ಥೆ ಮಾಡಿದರು. ದೀಪು, ನಿನ್ನ ಮನೆಗೆ ಹೋಗು, ಇಲ್ಲಿ ನಾನಿರ್ತೀನಿ. ನಾವಿಬ್ಬರೂ ಮನೆಯಲ್ಲಿಲ್ಲ, ಬೆಳಗ್ಗೆನೇ ಬಂದಿದ್ದೀನಿ ಅಂತ ಗೊತ್ತಾದರೆ ಎಲ್ಲರೂ ಸುಮ್ಮನೆ ಟೆನ್ಷನ್ ಆಗ್ತಾರೆ. ಅತ್ತೆಗೂ ಒಂದು ಮಾತು ಹೇಳಿಲ್ಲ. ಆಫೀಸ್ನಲ್ಲಿ ಇಷ್ಟೆಲ್ಲ ಸಮಸ್ಯೆ ಆಗ್ತಿದೆ ಅಂತ ಅವ್ರಿಗೆ ಗೊತ್ತಾದರೆ ಬೇಜಾರಾಗುತ್ತೆ. ಇಷ್ಟು ವರ್ಷ ಅವರು ಕಂಪನಿನ ತನ್ನ ಜೀವದ ಹಾಗೆ ನೋಡ್ಕೊಂಡಿದ್ದಾರೆ. ಇವಾಗ ಹೀಗೆ ಯಾರೋ ನಮ್ಮ ಕಂಪನಿ, ನಮ್ಮ ಮನೆತನ, ನಮ್ಮ ವಂಶದ ಬಗ್ಗೆ ದ್ವೇಷ ಇಟ್ಕೊಂಡು ಹೀಗೆಲ್ಲ ಮಾಡ್ತಾ ಇದ್ದಾರೆ ಅಂತ ಅವ್ರಿಗೆ ಗೊತ್ತಾದರೆ ಹೇಗೆ ತಡ್ಕೋತಾರೆ? ಅಷ್ಟಕ್ಕೂ ನಮ್ಮ ಮನೆತನದ ಬಗ್ಗೆ ಇಷ್ಟೆಲ್ಲ ದ್ವೇಷ ಇಟ್ಕೊಂಡಿರೋದಾದರೂ ಯಾರು, ಏನಕ್ಕೆ ಇಷ್ಟೊಂದು ದ್ವೇಷ ಅಂತ ಗೊತ್ತಾಗ್ತಾ ಇಲ್ಲ ಅಂದನು ಆದಿತ್ಯ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ ಮೂಲಕ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.